ನಿಷ್ಕ್ರಿಯ ನಿರ್ಧಾರ ತೆಗೆದುಕೊಳ್ಳುವ ಅಭ್ಯಾಸದ ಪರಿಣಾಮಗಳನ್ನು ವಿವರಿಸುವ ಒಂದು ಸಣ್ಣ ಕಥೆ ಇದೆ. ರಾಘವ್ ದೊಡ್ಡ ಕಂಪನಿಯೊಂದರಲ್ಲಿ ಮಧ್ಯಮ ಮಟ್ಟದ ಉದ್ಯೋಗಿಯಾಗಿದ್ದರು. ಅವನು ತನ್ನ ಕೆಲಸದಲ್ಲಿ ತೃಪ್ತನಾಗಿದ್ದಾನೆ, ಆದರೆ ತನ್ನ ವೃತ್ತಿಜೀವನದಲ್ಲಿ ಮೇಲಕ್ಕೆ ಚಲಿಸುವ ಕನಸು ಕಾಣುತ್ತಾನೆ. ವರ್ಷಗಳಲ್ಲಿ ಅವರು ತಮ್ಮ ಕೆಲವು ಸಹೋದ್ಯೋಗಿಗಳು ಬಡ್ತಿ ಪಡೆಯುವುದನ್ನು ನೋಡಿದ್ದರು, ಆದರೆ ಅವರು ಅದೇ ಸ್ಥಾನದಲ್ಲಿ ಉಳಿದರು. ರಾಘವ್ ಸಮರ್ಥ ಮತ್ತು ಕಠಿಣ ಕೆಲಸ ಮಾಡುವ ಉದ್ಯೋಗಿಯಾಗಿದ್ದರು, ಆದರೆ ಅನೇಕ ಬಾರಿ ಅವರು ಹೊಸ ಅವಕಾಶಗಳಲ್ಲಿ ಆಸಕ್ತಿ ತೋರಿಸಲಿಲ್ಲ ಮತ್ತು ಹೊಸ ಅವಕಾಶಗಳನ್ನು ಹಿಡಿಯಲು ಸಕ್ರಿಯ ಕ್ರಮಗಳನ್ನು ತೆಗೆದುಕೊಳ್ಳಲಿಲ್ಲ. ಒಂದು ದಿನ, ಸೀನಿಯರ್ ಮ್ಯಾನೇಜರ್ ಹುದ್ದೆಗೆ ಬಡ್ತಿ ಹೊಂದಲು ಸರಿಯಾದ ವ್ಯಕ್ತಿಯನ್ನು ಹುಡುಕಲಾಗುತ್ತಿದೆ ಎಂದು ಕಂಪನಿಯು ಘೋಷಿಸಿತು. ಈ ಸೀನಿಯರ್ ಮ್ಯಾನೇಜರ್ ಹುದ್ದೆಯು ರಾಘವ್ಗೆ ಸರಿಯಾಗಿ ಹೊಂದಿಕೆಯಾಗಬಹುದಿತ್ತು. ಈ ಸ್ಥಾನವು ತಂಡವನ್ನು ಮುನ್ನಡೆಸುವುದನ್ನು ಒಳಗೊಂಡಿರುತ್ತದೆ, ಇದು ಗಮನಾರ್ಹ ವೇತನ ಹೆಚ್ಚಳವನ್ನು ನೀಡುತ್ತದೆ ಮತ್ತು ಕಂಪನಿಯೊಳಗೆ ಮೌಲ್ಯವನ್ನು ಹೆಚ್ಚಿಸುತ್ತದೆ. ರಾಘವ್ ಅವರ ಅನೇಕ ಸಹೋದ್ಯೋಗಿಗಳು ಅವರನ್ನು ಅರ್ಜಿ ಸಲ್ಲಿಸಲು ಪ್ರೋತ್ಸಾಹಿಸಿದರು, ಅವರಿಗೆ ಆ ಸ್ಥಾನ ಪಡೆಯಲು ಉತ್ತಮ ಅವಕಾಶವಿದೆ ಎಂದು ಹೇಳಿದರು. ಆದರೂ ರಾಘವ್ ಹಿಂದೇಟು ಹಾಕಿದರು. ಅಷ್ಟು ದೊಡ್ಡ ಹುದ್ದೆಗೆ ತಾನು ಸಿದ್ಧನಿದ್ದಾನೋ ಇಲ್ಲವೋ ಎಂದು ತನಗೆ ತಾನೇ ಹೇಳಿಕೊಂಡ. ಕಂಪನಿಯವರು ನಿಜವಾಗಿಯೂ ನನಗೆ ಕೆಲಸ ಮಾಡಲು ಬಯಸಿದರೆ, ಅವರು ನನ್ನನ್ನು ಅರ್ಜಿ ಸಲ್ಲಿಸಲು ಕೇಳುತ್ತಾರೆ? ಬಹುಶಃ ಇದು ಸರಿಯಾದ ಸಮಯವಲ್ಲ. ನಾನು ಏನಾಗುತ್ತದೆ ಎಂದು ಕಾದು ನೋಡುತ್ತೇನೆ ಎಂದು ರಾಘವ್ ಯೋಚಿಸಿದರು. ದಿನಗಳು ಕಳೆದವು ಮತ್ತು ರಾಘವ್ ಅರ್ಜಿ ಸಲ್ಲಿಸುವ ಬಗ್ಗೆ ಯೋಚಿಸುತ್ತಿರುವಾಗ, ಅವರು ಎಂದಿಗೂ ನಿರ್ಧಾರ ತೆಗೆದುಕೊಳ್ಳಲಿಲ್ಲ. ಏತನ್ಮಧ್ಯೆ, ರಾಘವ್ ಅವರ ಗೆಳೆಯರಲ್ಲಿ ಒಬ್ಬರಾದ ಶಿವರಾಮ್ ತಕ್ಷಣ ಅರ್ಜಿ ಸಲ್ಲಿಸಲು ನಿರ್ಧರಿಸಿದರು. ಶಿವರಾಮ್ ಅರ್ಜಿ ಸಲ್ಲಿಸಿದರು. ಅವರು ತಮ್ಮ ಅರ್ಹತೆಗಳನ್ನು ಚರ್ಚಿಸಲು ಉನ್ನತ ಮ್ಯಾನೇಜ್ಮೆಂಟ್ನೊಂದಿಗೆ ಸಭೆಗಳನ್ನು ನಿಗದಿಪಡಿಸಿದ್ದಾರೆ ಮತ್ತು ಆ ಸ್ಥಾನವನ್ನು ಪಡೆಯುವ ಸಾಧ್ಯತೆಗಳನ್ನು ಹೆಚ್ಚಿಸಲು ಅವರಿಂದ ಪ್ರತಿಕ್ರಿಯೆಯನ್ನು ಕೋರಿದ್ದಾರೆ. ಕೆಲವು ವಾರಗಳ ನಂತರ, ಕಂಪನಿಯು ಶಿವರಾಮ್ಗೆ ಹಿರಿಯ ವ್ಯವಸ್ಥಾಪಕ ಸ್ಥಾನವನ್ನು ನೀಡಿತು. ರಾಘವ್ ಅವರು ತೀವ್ರ ನಿರಾಶೆಗೊಂಡಿದ್ದಾರೆ ಮತ್ತು ಅವಕಾಶ ಕೈತಪ್ಪಿ ಹೋಗಿರುವುದನ್ನು ಮನಗಂಡು ವಿಷಾದ ವ್ಯಕ್ತಪಡಿಸಿದ್ದಾರೆ. ಕಂಪನಿಯು ತನ್ನನ್ನು ಸಂಪರ್ಕಿಸುವವರೆಗೆ ಕಾಯುವುದರಿಂದ ತಾನು ಅವಕಾಶವನ್ನು ಕಳೆದುಕೊಂಡಿದ್ದೇನೆ ಎಂದು ರಾಘವ್ ಅರಿತುಕೊಂಡನು. ರಾಘವ್ ತನ್ನ ವೃತ್ತಿಜೀವನವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ ಮತ್ತು ಇದರ ಪರಿಣಾಮವಾಗಿ ಶಿವರಾಮ್ ತನ್ನ ವೃತ್ತಿಜೀವನದಲ್ಲಿ ಪ್ರಗತಿ ಹೊಂದುತ್ತಿರುವಾಗ ಅವನು ತನ್ನ ಪ್ರಸ್ತುತ ಉದ್ಯೋಗದಲ್ಲಿಯೇ ಇದ್ದನು. ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗದ ನಿಷ್ಕ್ರಿಯತೆಯಿಂದ ರಾಘವ್ ತಮ್ಮ ವೃತ್ತಿಜೀವನದಲ್ಲಿ ಪ್ರಮುಖ ಅವಕಾಶವನ್ನು ಕಳೆದುಕೊಂಡರು. ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳದಿರುವ ಮೂಲಕ ಮತ್ತು ಅವರ ಪರವಾಗಿ ಕೆಲಸ ಮಾಡುವ ಸಂದರ್ಭಗಳಿಗಾಗಿ ಕಾಯುವ ಮೂಲಕ ರಾಘವ್ ಪೂರ್ವಭಾವಿಯಾಗಿರುವ ಯಾರಿಗಾದರೂ ಆ ಸ್ಥಾನವನ್ನು ಕಳೆದುಕೊಂಡಿದ್ದಾರೆ. ನಿಷ್ಕ್ರಿಯತೆಯ ಮೂಲಕ ತಪ್ಪಿದ ಅವಕಾಶಗಳು ಹೇಗೆ ನಿಶ್ಚಲತೆ ಮತ್ತು ವಿಷಾದಕ್ಕೆ ಕಾರಣವಾಗಬಹುದು ಎಂಬುದನ್ನು ಈ ಕಥೆ ವಿವರಿಸುತ್ತದೆ. ಅನೇಕ ನೈಜ ಜೀವನದ ಸನ್ನಿವೇಶಗಳಲ್ಲಿ, ಜನರು ತಮ್ಮ ನಿಷ್ಕ್ರಿಯತೆಯ ಕಾರಣದಿಂದಾಗಿ ಉದ್ಯೋಗ ಪ್ರಚಾರಗಳು, ಹೂಡಿಕೆಗಳು, ವೈಯಕ್ತಿಕ ಸಂಬಂಧಗಳು, ವ್ಯಾಪಾರ ಸಂಬಂಧಗಳು ಅಥವಾ ವೈಯಕ್ತಿಕ ಬೆಳವಣಿಗೆಯನ್ನು ಕಳೆದುಕೊಳ್ಳುತ್ತಾರೆ. ಸಕ್ರಿಯ ಪ್ರಯತ್ನ ಅಥವಾ ನಿರ್ಧಾರವನ್ನು ಮಾಡದೆಯೇ ಕೆಲಸಗಳು ತಾವಾಗಿಯೇ ಕೆಲಸ ಮಾಡುತ್ತವೆ ಎಂದು ಅವರು ಕಾಯುತ್ತಿದ್ದಾರೆ.
ನಿರೀಕ್ಷಿಸಿ, ಇಲ್ಲಿ ನನಗೆ ಒಂದು ಸಂದೇಹವಿದೆ.
ನಿಮ್ಮ ಸಂದೇಹವೇನು?
ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನಿಷ್ಕ್ರಿಯತೆ ಮತ್ತು ಮುಂದೂಡುವುದು ಒಂದೇ ಆಗಿವೆಯೇ?
ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನಿಷ್ಕ್ರಿಯತೆ ಮತ್ತು ಮುಂದೂಡುವುದು ಒಂದೇ ರೀತಿ ಕಾಣಿಸಬಹುದು, ಆದರೆ ಅವು ಮೂಲಭೂತವಾಗಿ ವಿಭಿನ್ನವಾಗಿವೆ. ಮುಂದೂಡುವುದು ಕಾರ್ಯವನ್ನು ವಿಳಂಬಗೊಳಿಸಲು ಅಥವಾ ತಪ್ಪಿಸಲು ಸಕ್ರಿಯ ನಿರ್ಧಾರವನ್ನು ಒಳಗೊಂಡಿರುತ್ತದೆ.